ನಿಮ್ಮ ತಲೆ ತೆಗಿಬೇಕಾಗ ಕರಡಿ ತಲೆ.
ನೀವು ಬರ್ತೀರಲ್ಲ? ಹೌದೌದು. ಏನ್ ಸಡನ್ ಮೊನ್ನೆ ಚಿರತೆ ಕಾಣ್ತು ಸಡನ್ ಆಗಿ ನಮ್ಗೆ ಅವತ್ತು ಫಸ್ಟ್ ಡೇ ಹೋದಾಗ.
ಎಲ್ಲಿದ್ದೀರಿ?
ದೊಡ್ಡ ಬಂಡೆ ಇದೆ ಅಲ್ಲ,
ಕಳಂದಿದ್ದೀರಿ?
ಇಲ್ಲಿ ಸಿಗುತ್ತೆ.
ಬೈನಾಕ್ಯುಲರ್ ಕೂಡ ಅವ್ರಿಗೆ.
ಕೊರ್ಬಟ್ಟಾಗಲ್ಲ.
ಮತ್ತೆ ಸರ್ ಇಲ್ಲಿ ಈಗ ಇದ್ರಾಗಿದ್ದೀನಿ, ಕರಡಿಧಾಮದಲ್ಲಿದ್ದೀನಿ. ಹಾಂ, ಸ್ವಲ್ಪ ಬಂದಿದ್ದೆ. ಅದು ಬಂತು ಮ್ಯಾಲೆ ಕುಂದಿರ್ಬೇಕಿತ್ತು. ನೋಡಿ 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 ನೋಡಿ.
ಇಲ್ಲ, ಒಂದು
ಕಾಣಲ್ಲ ಸರ್.
ಆ ರೂಮ್ನಲ್ಲಿ ಇಟ್ಟಿದ್ದಾನೆ ಆತ ರಮೇಶ್. ಕಾಣ್ತದೆ.
ಹಂಪಿ ಇಲ್ಲ ಸರ್ ಅದು?
ಅದು ಹಂಪಿ ಜಸ್ಟ್ ಅಂದ್ರೆ ಕಲ್ಲು ಬಂಡೆಗಳ ಬಗ್ಗೆ.
ಅಲ್ಲ,
ಅದು ಡಾಕ್ಟರ್ ಇದಾರಲ್ಲ ಬಳ್ಳಾರಿಯಲ್ಲಿ, ಅವ್ರದ್ದು. ಈ ಕಡೆ ಹಂಪಿ ಯೂನಿವರ್ಸಿಟಿ ನೋಡಿ. ಮೊದಲೆಲ್ಲ ಇಲ್ಲಿ ವಿಚಿತ್ರ ಹೆಂಗ್ ಗೊತ್ತಾ, ಆಫೀಸ್ ಈಗೆಲ್ಲ ಪ್ಲಾಂಟೇಶನ್ ಮಾಡಿದ್ದಾರೆ, ಹತ್ತಿ ಹಣ್ಣಿನ ಗಿಡ, ಹಲಸಿಂದು ಬೇರೆ ಬೇರೆ ಎಲ್ಲ ಹಾಕಿದ್ದಾರೆ. ಯಾವ ಯಾವ ದೇವತೆಗಳಿಗೆ ವಾಹನಗಳು ಯಾವಾಗಿದಾವೆ ಅಂತ ಜಸ್ಟ್ ಇನ್ಫಾರ್ಮೇಶನ್ ಜನರಿಗೆ.
ಅಲ್ಲಿ ಕೂಗೆ ಐತಿ.
ಲಕ್ಷ್ಮಿ ಹೋಗ್ತಾವಲ್ಲ, ಅದು ತೆಗೆದು ತೆಗೆದು ತಿಂತಿರ್ತಾರೆ ಚೆಲ್ಕಿದ್ದಂಗೆ. ಅದಕ್ಕೆ ಒಂದು ಹೆಸರಿಟ್ಬಿಟ್ಟು ನಾವೇ ಒಂದು ಚಂದ್ರ ಮುಕುಟ ಅಂತ ಕೊಟ್ಬಿಟ್ಟು ಅದು. ಮತ್ತೆ ನೆಲ ಕುಟುಕ ಅಂತ ಇನ್ನೊಂದು ಹೆಸರು. ಈ ಯುರೇಷಿಯನ್ ಕಾಲರ್ ಡವ್ ಅಂತ ಹೇಳ್ತಾರೆ, ಬೂದು ಬೆಳವ ಅಂತ.
ಬೂದು ಬೇಡ ಅದರೊಳಗೆ.
ಹಾಂ, ರೈಟ್.
ಬರ್ತದೆ ಗಂಡಿಗೆ. ಆಮೇಲೆ ಇದು
ಮೇಡಮ್,
ಇದು ಹೊರಗ ನೋಡಿ, ಇದು ಗಂಡು ಮಾತ್ರ, ಇದು ಹೆಣ್ಣು ಮಾಮೂಲು ಕಲರ್ ಇರ್ತದೆ. ಆಮೇಲೆ ಇದೇನ್ ಹಿಂಗ ಅಂತದಲ್ಲ, ನನ್ನ ಜಾಗ ಇದು, ನೀವ್ ಯಾಕೆ ಬಂದಿರಂತ ತನ್ನ ಗಡಿಯನ್ನ ರಕ್ಷಣೆ ಮಾಡ್ಬೇಕು.
ನಮಗೆ ಪ್ರಶ್ನೆ ಮಾಡ್ತಾ ಇದೆ ಈಗ ಅದು.
ಹೌದು.
ಅದಕ್ಕೆ ಆಡು ಇದ್ರಲ್ಲಿ ಇನ್ನು ಇಲ್ಲಿ ಶತ್ರುಗಳು ಬಂದಿದ್ದಾರೆ ಅನ್ನೋಂಥದ್ದು ಒಂದು ಕತೆ.
ತೋರಿಸ್ತದೆ ಮಾರ್ಗದರ್ಶನ, ಅವ್ರಿಗೆ ದಾರಿ ತೋರಿಸ್ತದಂತೆ.
ಅಲ್ಲೊಂದು ಏನೈತೆ ನೋಡ್ರಿ ಅಲ್ಲಿ ಸಣ್ಣದು.
ಏನು?
ಅಲ್ಲಿ ಅಲ್ಲಿ ಅಲ್ಲಿ.
ಅದು
ನಾಳೆದ ಇದನ್ನೇನ?
ಹೆಣ್ಣುಗಳು ಸುಮ್ಮನೆ ನೋಡ್ಕೊಂಡು ಕುಂತಿರ್ತವೆ. ಯಾರು ಚೆನ್ನಾಗಿ ಕಟ್ತಾರಂತ ನೋಡ್ಕೊಂಡು.
ಸರ್, ಇಳಿಬೋದಾ?
ಇಳಿಬೋದು. ಹತ್ರ ಹೋಗಿ ಮೇಟ್ ಮಾಡ್ಕೊಳ್ತವೆ. ಇಲ್ಲ, ಫಸ್ಟ್ ಚೆಕ್ ಮಾಡ್ತದೆ ಗೂಡು ಚೆನ್ನಾಗಿದೆಯಲ್ಲ ಅಂತ. ಅದಕ್ಕೆ ಕೆಲವು ಗೂಡು ಅರ್ಧಂಬರ್ಧ ಇರ್ತಾವ ನೋಡ್ರಿ, ಅದು ಕಂಪ್ಲೀಟ್ ಆಗಿರೋದಂತ.
ಫೈನಲ್ ಅದು.
ಅರ್ಧಂಬರ್ಧ ಆಗಿರೋದು, ಅದು ಕಂಪ್ಲೀಟ್ ಆಗಿಲ್ಲ ಅಂತ.
ಸರ್, ಅಲ್ಲೊಂದು ಕೊಳವೆ ಜಾಯಿಂಟ್ ಐತಲ್ಲ ಸರ್ ಮೇಲ್ಗಡೆ
ಅದು ಜಾಯಿಂಟ್ ಯಾಕಾಗಿದೆ ಅಂದ್ರೆ ಅವು ಬಹಳ ಎತ್ತರ ಆಯ್ತು. ಅದು ಹೇಳ್ತಾ ಮೇಲ್ಗಡೆ ಮುಳ್ಳಿನ ಗಿಡ, ಹಾವು ಮೇಲೆ ಹತ್ಕೊಂಡು ಬರಕ್ ಆಗಲ್ಲ.
ಆಗಲ್ಲ.
ಇದು ಒಂದು ಕಾರಣ. ನೆಕ್ಸ್ಟ್.
ಈ ವರ್ಷ ಬೇಸಿಗೆಯಲ್ಲಿ ನೀರ್ದು ಸ್ವಲ್ಪ ಅಭಾವ ಜಾಸ್ತಿ ಇದೆ. ಸೊ ಅದಕ್ಕಾಗಿ ನಾವು ಗುಡೇಕೋಟೆ ಮತ್ತೆ ದರೋಜಿ ಕರಡಿಧಾಮ ಏನಿದೆ ಅಲ್ಲಿ ಟ್ಯಾಂಕರ್ ಮುಖಾಂತರ ಮತ್ತೆ ಸೋಲಾರ್ ಪಂಪ್ಸ್ ಬೋರ್ವೆಲ್ ಮುಖಾಂತರ ನಾವು ನೀರು ಸಪ್ಲೈ ಮಾಡ್ತಾ ಇದ್ದೀವಿ. ದರೋಜಿ ಕರಡಿಧಾಮಲ್ಲಿ 30 ಕೆರೆಗಳಿಗೆ ನಾವು ಟ್ಯಾಂಕರ್ ಮುಖಾಂತರ ಅಥವಾ ಸೋಲಾರ್ ಬೋರ್ವೆಲ್ ಮುಖಾಂತರ ನೀರು ಹಾಕ್ಸ್ತಾ ಇದ್ದೀವಿ. ಅಂಡ್ ಅದೇ ತರ ಗುಡೇಕೋಟೆಯಲ್ಲಿ 27 ಕೆರೆಗಳಿಗೆ ನಾವು ಟ್ಯಾಂಕರ್ ಮುಖಾಂತರ ನೀರು ಹಾಕ್ಸ್ತಾ ಇದ್ದೀವಿ. ಇದರಿಂದ ಪ್ರಾಣಿಗಳು ಹೊರಗೆ ಹೋಗೋದು ಸ್ವಲ್ಪ ಕಮ್ಮಿ ಆಗಿದೆ ಮತ್ತೆ ಮಾನವ ಪ್ರಾಣಿಗಳ ಸಂಘರ್ಷ ಏನಿದೆ ಅದು ಸ್ವಲ್ಪ ತಡೀತಾ ಇದೆ. ಅದು ನನಗೆ ಐಡಿಯಾ ಇಲ್ಲ. ಈ ವರ್ಷ ಹೋದ ವರ್ಷಕ್ಕಿಂತ ಸ್ವಲ್ಪ ಹೊರಗೆ ಹೋಗೋದು ಜಾಸ್ತಿ ಆಗಿದೆ. ಇದು ಬರಗಾಲ ಇರೋದ್ರಿಂದ ಸ್ವಲ್ಪ ಜಾಸ್ತಿ ನಮಗೆ ಕಾಂಪನ್ಸೇಷನ್ ನಾವು ಏನು ಕೊಡ್ತಾ ಇದ್ದೀವಿ ಬೆಲೆ ಹಾನಿಗೆ, ಲಾಸ್ಟ್ ಇಯರ್ಗಿಂತ ಸ್ವಲ್ಪ ಈ ವರ್ಷ ಜಾಸ್ತಿ ಇದೆ. ಅಂಡ್ ಈ ಮುಂದೆ ಈ ಥರ ಆಗಬಾರ್ದು, ಅದಕ್ಕೆ ನಾವು ಈ ವರ್ಷ ಬಹಳಷ್ಟು ಕಡೆ ಫ್ರೂಟ್ ಯೀಲ್ಡಿಂಗ್ ಸ್ಪೀಶೀಸ್ ಅಂದರೆ ಹಣ್ಣಿನ ಮರಗಳು ಬೆಳೆಸ್ತಾ ಇದ್ದೀವಿ. ಇದರಿಂದ ಮುಂದೆ ಬರೋ ವರ್ಷಗಳಲ್ಲಿ ಯಾವಾಗಲೂ ಬರಗಾಲ ಬಂದರೆ ಈ ಥರದ್ದು ಮಾನವ ಪ್ರಾಣಿ ಸಂಘರ್ಷ ಮತ್ತೆ ಆಹಾರಕ್ಕೆ ಕೊರತೆ ಕಮ್ಮಿ ಆಗ್ಬೋದು ಅಂತ ನಾವು ಅನ್ಕೊಳ್ತಾ ಇದ್ದೀವಿ. ದರೋಜಿ ಕರಡಿಧಾಮಲ್ಲಿ ಅಂದಾಜು 40ರಿಂದ 45 ಕರಡಿಗಳಿದಾವೆ. ಅದೇ ತರ ಗುಡೆಕೋಟೆ ಕರಡಿಧಾಮಲ್ಲಿ 30ರಿಂದ 35 ಕರಡಿಗಳು ಇದಾವೆ.